ದ್ವಾರಕಾನಾಥ್ ಅವರ ಇಂತಹ ಹೇಳಿಕೆಯ ನಂತರದಲ್ಲಿ ಇದೀಗ ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ. ಧರ್ಮಸ್ಥಳದ ಹುಂಡಿ ಹಣವನ್ನ ಮುಟ್ಟೋದಕ್ಕೆ ಬಿಡೋದಿಲ್ಲ, ಧರ್ಮಸ್ಥಳದ ವಿರುದ್ಧದ ಈ ಹೋರಾಟಗಾರರ ಷಡ್ಯಂತರವನ್ನ ಸಫಲವಾಗ್ಲಿಕ್ಕೆ ಬಿಡಬಾರ್ದು ಅಂತ ಹೇಳಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ SR vishwanath ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇಷ್ಟೇ ಧೈರ್ಯ ಚರ್ಚ್ ಹಾಗೆ ಮಸೀದಿಗಳ ವಿಚಾರದಲ್ಲಿ ತೋರಿಸ್ಲಿ, ಕೇವಲ ಹಿಂದೂಗಳ ಧಾರ್ಮಿಕ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳೇ ಬೇಕಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಶಾಸಕ ವಿಶ್ವನಾಥ್.
ನಮ್ಮ ಜೊತೆಗೆ ಬಿಜೆಪಿಯ ಹಿರಿಯ ಶಾಸಕರಾದಂತಹ ವಿಶ್ವನಾಥ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ನಿನ್ನೆ ಒಂದಷ್ಟು ಸಮಾನ ಮನಸ್ಕರ ಸಭೆಯೆಲ್ಲ ಸೇರ್ಕೊಂಡಿದ್ದಾರೆ. ಸೇರ್ಕೊಂಡು ಯೂಟ್ಯೂಬರ್ಗಳ ಪರವಾಗಿ ನಾವು ನಿಲ್ಲಬೇಕು ಅನ್ನೋಂಥ ಒಂದಷ್ಟು ನಿರ್ಣಯವನ್ನ ಮಾಡಿಕೊಳ್ಳೋದ್ರ ಜೊತೆಗೆ ದ್ವಾರಕಾನಾಥ್ ಅವರು ಧರ್ಮಸ್ಥಳದ ಹುಂಡಿಗೆ ಬರುವಂತ ಹಣದ ಲೆಕ್ಕವನ್ನ ಕೇಳಬೇಕು ಅನ್ನೋಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಇದ್ರ ಬಗ್ಗೆ ಸರ್.
ಎಡಪಂಥೀಯರು, ವಿಚಾರವಾದಿಗಳು ಮೊದಲಿಂದ ಕೂಡ ನಮ್ಮ ಹಿಂದೂ ಧರ್ಮದ ಕೆಲವು ವಿರೋಧಿ ನಿಲುವುಗಳನ್ನು ತಾಳಿರೋದು ನಾವೆಲ್ಲ ನೋಡಿರ್ತಕ್ಕಂಥದ್ದು. ವಿಶೇಷವಾಗಿ ಧರ್ಮಸ್ಥಳದ ಸೌಜನ್ಯಳ ಕೊಲೆ ಕೇಸನ್ನು ನೆಪವಾಗಿಟ್ಕೊಂಡು ಇವರು ನೇರವಾಗಿ ಧರ್ಮಸ್ಥಳಕ್ಕೆ ಕೆಲವರೆಲ್ಲ ಯೂಟ್ಯೂಬರ್ಗಳು ಟಾರ್ಗೆಟನ್ನು ಮಾಡಿ ಮುಸುಗುದಾರಿಯನ್ನು ಕರೆದು ಈಗ ಇತ್ತೀಚೆಗೆ ತಿಳಿದು ಬರ್ತಾ ಇರ್ತಕ್ಕಂಥದ್ದು ಅದರಲ್ಲಿ ಏನೂ ಇಲ್ಲ ಅಂತೇಳಿ ಗೊತ್ತಾದ ಮೇಲೆ ಇವ್ರಿಗೊಂದು ರೀತಿ ಮುಖಭಂಗ ಆಗಿದೆ. ಸೊ ಮುಖಭಂಗ ಆದಾಗ ಇವರೆಲ್ಲ ಸೇರ್ಕೊಂಡು ಯೂಟ್ಯೂಬರ್ಗಳು ಏನು ಏನು ಕಂದು ನಿಂತ್ಕೊತಾರೆ ಅವರು, ಯೂಟ್ಯೂಬರ್ಗಳು ಏನು ಗನಂದಾರಿ ಕೆಲಸ ಮಾಡವ್ರೆ ಇವರು ಅಂತೇಳಿ ಎಲ್ಲ ನಮ್ಮ ಇಡೀ ರಾಜ್ಯದಲ್ಲಿ ಪ್ರಕ್ಷುಬ್ಧ ವಾತಾವರಣ ಉಂಟು ಮಾಡಿದ್ರು. ಮಂಜುನಾಥ ಸ್ವಾಮಿಗೆ ಅಪಚಾರ ಮಾಡುವಂಥ ಕೆಲಸ ಮಾಡಿದ್ರು. ಈಗ ಭಕ್ತರು ತಿರುಗಿ ಬೀಳ್ತಾ ಇದ್ದಾರೆ ಮತ್ತು ಅವ್ರು ಏನು ತನಿಖೆ ಮಾಡ್ತಾಯಿದ್ರು ಅದರಲ್ಲೂ ಕೂಡ ಅವ್ರಿಗೆ ತಿರುವಾಗ್ತಕ್ಕಂಥ, ಅಂದರೆ ಉಲ್ಟಾ ಆಗ್ತಕ್ಕಂಥ ಸನ್ನಿವೇಶ ಬಂದಿರೋದ್ರಿಂದ ಇವರು ಇವತ್ತು ಕುತ್ಕೊಂಡಿರ್ತಕ್ಕಂಥದ್ದು. ಈಗ ಯಾರೋ ಒಬ್ಬರು ಧರ್ಮಸ್ಥಳದ ಉಂಡಿ ಕಾಸು ಕೇಳೋವಂಥವ್ರು ತಮಗೇನಾದರೂ ಆ ಥರ ಧೈರ್ಯ ಇದ್ದರೆ ಮಸೀದಿ ಮತ್ತು ಚರ್ಚ್ಗಳ ದುಡ್ಡನ್ನು ಕೂಡ ನೀವು ಕೇಳಬೇಕು. ಆರುನೂರು ವರ್ಷಗಳಿಂದ ಇಲ್ಲದೆ ಇರ್ತಕ್ಕಂಥ ಪರಂಪರೆಯನ್ನು ಇವ್ರಿಗೆ ಇವ್ರಿಗೆ ಯಾಕೆ ಕೊಡಬೇಕು? ಇವತ್ತು ಅದು ಮುಜರಾಯಿಗೆ ಸೇರಿರ್ತಕ್ಕಂಥ ದೇವಸ್ಥಾನ ಅಲ್ಲ. ಈ ಥರದ ಅನೇಕ ದೇವಸ್ಥಾನಗಳು ಕೂಡ ಬೇರೆ ಬೇರೆ ದೇವಸ್ಥಾನಗಳು ನಮ್ಮ ರಾಜ್ಯದಲ್ಲವೂ ದೇಶದಲ್ಲವೇ. ಇದನ್ನು ಕೇಳೋದಕ್ಕೆ ಇವ್ರಿಗೆ ಅಧಿಕಾರ ಕೂಡ ಇಲ್ಲ. ಮತ್ತು ಇವರು ಉಂಡಿ ಕಾಸನ್ನೇನು ಅವರೇನು ತಗೊಂಡಿಲ್ವಲ್ಲ, ಬೇರೆ ಬೇರೆ ಕಡೆ ಸಾಕಷ್ಟು ಸೇವಾ ಕಾರ್ಯಗಳನ್ನು ಧರ್ಮಸ್ಥಳದ ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಹೆಣ್ಮಕ್ಳಿಗೆ ಮೈಕ್ರೋ ಫೈನಾನ್ಸು ಸಾಲ ಕೊಟ್ಟಿರ್ತಕ್ಕಂಥದ್ದು, ಡೈರಿಗೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದು, ಸ್ಮಶಾನಕ್ಕೆ ದುಡ್ಡು ಕೊಟ್ಟಿರೋದು, ದೇವಸ್ಥಾನ ದುಡ್ಡು ಕೊಟ್ಟಿರೋದು, ಇದನ್ನೆಲ್ಲ ಯಾಕೆ ಇವ್ರು ಹೇಳೋದಿಲ್ಲ? ಸೊ ಇವ್ರಿಗೇನಾರ ಆ ಥರ ಇತ್ತು ಅಂತಂದರೆ ದಯವಿಟ್ಟು ಫಸ್ಟು ಮಸೀದಿ ಮತ್ತು ಚರ್ಚ್ಗಳ ದುಡ್ಡನ್ನು ಕೇಳಕ್ಕೆ ಕೇಳಬೇಕು. ಯಾಕಂದ್ರೆ ಅಲ್ಲೂ ಕೂಡ ಭಕ್ತರುಗಳೋಗಿ ದುಡ್ಡು ಹಾಕ್ತಾ ಇರ್ತಕ್ಕಂಥದ್ದು, ಅದರ ಲೆಕ್ಕವನ್ನು ಕೇಳಿ ಆಮೇಲೆ ಧರ್ಮಸ್ಥಳಕ್ಕೆ ಕೇಳಿ ಇವರು.
ಸರ್, ಅಲ್ಲಿ ಭಕ್ತರಿಂದ ಬಂದಿರುವಂತ ಹಣದಿಂದ ಅನ್ನದಾನ ಆಗತ್ತೆ, ಆದ್ರೆ ಹುಂಡಿಯಲ್ಲಿರುವಂತದ್ರಿಂದ ಒಂದಷ್ಟು ರಾಜಕಾರಣಿಗಳಿಗೆ ಹಣ ಹೋಗುತ್ತೆ ಅನ್ನೋಂಥ ಆರೋಪವನ್ನು ಮಾಡಿದ್ದಾರೆ ಸರ್.
ನೋಡ್ರಿ, ಈ ಆರೋಪವನ್ನು ಈ ಹಿಂದೇನು ಈ ಯಾರು ಯೂಟ್ಯೂಬರ್ಗಳು ಮಾಡಿದ್ರು ಅದು ಮುಂದುವರಿದ ಭಾಗ ಇವ್ರು ಮಾಡಕ್ಕೆ ಹೋಗ್ತಾರೆ ಅದ್ರ ಕಡೆಗೆ. ಫಸ್ಟು ಇಡೀ ದೇಶದಲ್ಲಿ ಎಲ್ಲಾದ್ರೂ ಭಕ್ತರಿಗೆ ಬಂದಂಥವ್ರಿಗೆ ಊಟ ಅಂಥೇಳಿ ಶುರು ಮಾಡಿದ್ದು ಧರ್ಮಸ್ಥಳದಲ್ಲಿ. ಅದನ್ನೆಲ್ಲ ಕೂಡ ಕೇಳೋ ಅಂಥವ್ರು ಭಾಳ ಜನ ಅಲ್ಲಿ ಭಕ್ತರು ಕೇಳ್ತಾರೆ, ಯಾರು ದಾನವನ್ನು ಕೊಡ್ತಾರೆ ಅವ್ರು ಕೇಳ್ತಾರೆ. ಇವರಂತೂ ಧರ್ಮಸ್ಥಳಕ್ಕೆ ಹೋಗಿದ್ದಿಲ್ಲ, ಮತ್ತೆ ಒಂದು ರೂಪಾಯಿ ಕೊಡಲಿಲ್ಲ, ಇವ್ರಿಗೇನು ನೈತಿಕ ಆಕೈತೆ ಕೇಳೋದಕ್ಕೆ? ಇವ್ರೇನಾದ್ರೂ ಹೋಗಿ ಹಾಕಿದ್ರೆ ಕೇಳಲಿ. ಇವ್ರು ಹೋಗೋದು ಇಲ್ಲ, ಧರ್ಮ ವಿರೋಧಿಗಳು, ದೇವಸ್ಥಾನದ ವಿರೋಧಿಗಳು, ಇವ್ರಿಗೆ ಯಾಕೆ ನಾವು ಲೆಕ್ಕ ಕೊಡಬೇಕು? ನಾನು ಹೇಳ್ತಾ ಇರ್ತಕ್ಕಂಥದ್ದು ಈ ವಿಚಾರವನ್ನು ದೊಡ್ಡ ದೊಡ್ಡ ಮಸೀದಿ ಚರ್ಚ್ಗಳವೆಲ್ಲ ಫಸ್ಟ್ ಅವ್ರನ್ನ ಕೇಳ್ರಿ ಅಂತ ಹೇಳ್ತಾ ಇದ್ದೀನಲ್ಲ, ಅದ್ರ ಬಗ್ಗೆ ಮಾತಾಡಲಿ ಅವರು, ಆಮೇಲೆ ನಮ್ಮ ವಿಚಾರಕ್ಕೆ ಬರಲಿ ಅವರು. ನಾವು ಭಕ್ತರುಗಳು ನಮ್ಮ ಸ್ವಇಚ್ಛೆಯಿಂದ ನಾವು ಕೊಟ್ಟಿರ್ತೀವಿ. ಧರ್ಮಸ್ಥಳ ಇರ್ಬೋದು, ತಿರುಪತಿ ಇರ್ಬೋದು, ಬೇರೆ ಬೇರೆ ದೇವಸ್ಥಾನಗಳಿಗೆ ಅದಕ್ಕೆ ಆದಂಥ ಒಂದು ಟ್ರಸ್ಟ್ ಇರ್ತದೆ, ಲೆಕ್ಕಾಚಾರ ಇರ್ತದೆ. ಸುಮ್ಮನೆ ಇವ್ರು ಹೇಳಿದ್ರು ಅಂತೇಳಿ ಸುಳ್ಳು ಸುಳ್ಳು ತನಿಖೆ ಮಾಡೋದಕ್ಕೆ ಸರ್ಕಾರ ಕೂಡ ಮುಂದಾಗಬಾರ್ದು ಅವ್ರಿಗೆ. ಇವ್ರಿಗೆ ಬರೀ ಏನು ಅಂತಂದರೆ ಈ ಇಶ್ಯೂ ಇಲ್ಲಿಗೆ ಮುಗಿಬಾರ್ದು, ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಕೆಲಸ ಮಾಡ್ತಾವನೆ. ಸರ್ಕಾರ ಇದನ್ನು ಕಡೆಗಣಿಸ್ಬೇಕು, ನೆಗ್ಲೆಕ್ಟ್ ಮಾಡಬೇಕು.
ಸರ್ಕಾರ ಸರ್ಕಾರ ಇದನ್ನ ಕಡೆಗಣಿಸಬೇಕು ಅನ್ನೋಂಥ ಒತ್ತಾಯವನ್ನ SR vishwanath ಅವರು ಮಾಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ, rkannada, Bengaluru.
ನೀಡಿದ್ದಾರೆ. ಇಷ್ಟೇ ಧೈರ್ಯ ಚರ್ಚ್ ಹಾಗೆ ಮಸೀದಿಗಳ ವಿಚಾರದಲ್ಲಿ ತೋರಿಸ್ಲಿ, ಕೇವಲ ಹಿಂದೂಗಳ ಧರ್ಮಿಕ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳೇ ಬೇಕಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಶಾಸಕ ವಿಶ್ವನಾಥ್.
ನಮ್ಮ ಜೊತೆಗೆ ಬಿಜೆಪಿಯ ಹಿರಿಯ ಶಾಸಕರಾದಂಥ ವಿಶ್ವನಾಥ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ನಿನ್ನೆ ಒಂದಷ್ಟು ಸಮಾನ ಮನಸ್ಕರ ಸಭೆಯೆಲ್ಲ ಸೇರ್ಕೊಂಡಿದ್ದಾರೆ. ಸೇರ್ಕೊಂಡು ಯೂಟ್ಯೂಬರ್ಗಳ ಪರವಾಗಿ ನಾವು ನಿಲ್ಲಬೇಕು ಅನ್ನೋಂಥ ಒಂದಷ್ಟು ನಿರ್ಣಯವನ್ನ ಮಾಡಿಕೊಳ್ಳೋದ್ರ ಜೊತೆಗೆ ದ್ವಾರಕಾನಾಥ್ ಅವರು ಧರ್ಮಸ್ಥಳದ ಹುಂಡಿಗೆ ಬರುವಂತ ಹಣದ ಲೆಕ್ಕವನ್ನ ಕೇಳಬೇಕು ಅನ್ನೋಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಇದ್ರ ಬಗ್ಗೆ ಸರ್.
ಎಡಪಂಥೀಯರು, ವಿಚಾರವಾದಿಗಳು ಮೊದಲಿಂದ ಕೂಡ ನಮ್ಮ ಹಿಂದೂ ಧರ್ಮದ ಕೆಲವು ವಿರೋಧಿ ನಿಲುವುಗಳನ್ನು ತಾಳಿರೋದು ನಾವೆಲ್ಲ ನೋಡಿರ್ತಕ್ಕಂಥದ್ದು. ವಿಶೇಷವಾಗಿ ಧರ್ಮಸ್ಥಳದ ಸೌಜನ್ಯಳ ಕೊಲೆ ಕೇಸನ್ನು ನೆಪವಾಗಿಟ್ಕೊಂಡು ಇವರು ನೇರವಾಗಿ ಧರ್ಮಸ್ಥಳಕ್ಕೆ ಕೆಲವರೆಲ್ಲ ಯೂಟ್ಯೂಬರ್ಗಳು ಟಾರ್ಗೆಟನ್ನು ಮಾಡಿ ಮುಸುಗುದಾರಿಯನ್ನು ಕರೆದು ಈಗ ಇತ್ತೀಚೆಗೆ ತಿಳಿದು ಬರ್ತಾ ಇರ್ತಕ್ಕಂಥದ್ದು ಅದರಲ್ಲಿ ಏನೂ ಇಲ್ಲ ಅಂತೇಳಿ ಗೊತ್ತಾದ ಮೇಲೆ ಇವ್ರಿಗೊಂದು ರೀತಿ ಮುಖಭಂಗ ಆಗಿದೆ. ಸೊ ಮುಖಭಂಗ ಆದಾಗ ಇವರೆಲ್ಲ ಸೇರ್ಕೊಂಡು ಯೂಟ್ಯೂಬರ್ಗಳು ಏನು ಏನು ಕಂದು ನಿಂತ್ಕೊಂತಾರೆ ಅವರು, ಯೂಟ್ಯೂಬರ್ಗಳು ಏನು ಗನಂದಾರಿ ಕೆಲಸ ಮಾಡವ್ರೆ ಇವರು ಅಂತೇಳಿ ಎಲ್ಲ ನಮ್ಮ ಇಡೀ ರಾಜ್ಯದಲ್ಲಿ ಪ್ರಕ್ಷುಬ್ಧ ವಾತಾವರಣ ಉಂಟು ಮಾಡಿದ್ರು. ಮಂಜುನಾಥ ಸ್ವಾಮಿಗೆ ಅಪಚಾರ ಮಾಡುವಂಥ ಕೆಲಸ ಮಾಡಿದ್ರು. ಈಗ ಭಕ್ತರು ತಿರುಗಿ ಬೀಳ್ತಾ ಇದ್ದಾರೆ, ಮತ್ತು ಅವ್ರು ಏನು ತನಿಖೆ ಮಾಡ್ತಾಯಿದ್ರು ಅದರಲ್ಲೂ ಕೂಡ ಅವ್ರಿಗೆ ತಿರುವಾಗ್ತಕ್ಕಂಥ, ಅಂದರೆ ಉಲ್ಟಾ ಆಗ್ತಕ್ಕಂಥ ಸನ್ನಿವೇಶ ಬಂದಿರೋದ್ರಿಂದ ಇವರು ಇವತ್ತು ಕುತ್ಕೊಂಡಿರ್ತಕ್ಕಂಥದ್ದು. ಈಗ ಯಾರೋ ಒಬ್ಬರು ಧರ್ಮಸ್ಥಳದ ಉಂಡಿ ಕಾಸು ಕೇಳೋ ಅಂಥವ್ರು ತಮಗೇನಾದರೂ ಆ ಥರ ಧೈರ್ಯ ಇದ್ದರೆ ಮಸೀದಿ ಮತ್ತು ಚರ್ಚ್ಗಳ ದುಡ್ಡನ್ನು ಕೂಡ ನೀವು ಕೇಳಬೇಕು. ಆರುನೂರು ವರ್ಷಗಳಿಂದ ಇಲ್ಲದೆ ಇರ್ತಕ್ಕಂಥ ಪರಂಪರೆಯನ್ನು ಇವ್ರಿಗೆ ಇವ್ರಿಗೆ ಯಾಕೆ ಕೊಡಬೇಕು? ಇವತ್ತು ಅದು ಮುಜರಾಯಿಗೆ ಸೇರಿರ್ತಕ್ಕಂಥ ದೇವಸ್ಥಾನ ಅಲ್ಲ. ಈ ಥರದ ಅನೇಕ ದೇವಸ್ಥಾನಗಳು ಕೂಡ ಬೇರೆ ಬೇರೆ ದೇವಸ್ಥಾನಗಳು ನಮ್ಮ ರಾಜ್ಯದಲ್ಲವೂ ದೇಶದಲ್ಲವೇ. ಇದನ್ನು ಕೇಳೋದಕ್ಕೆ ಇವ್ರಿಗೆ ಅಧಿಕಾರ ಕೂಡ ಇಲ್ಲ. ಮತ್ತು ಇವರು ಉಂಡಿ ಕಾಸನ್ನೇನು ಅವರೇನು ತಗೊಂಡಿಲ್ವಲ್ಲ, ಬೇರೆ ಬೇರೆ ಕಡೆ ಸಾಕಷ್ಟು ಸೇವಾ ಕಾರ್ಯಗಳನ್ನು ಧರ್ಮಸ್ಥಳದ ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಹೆಣ್ಮಕ್ಳಿಗೆ ಮೈಕ್ರೋ ಫೈನಾನ್ಸು ಸಾಲ ಕೊಟ್ಟಿರ್ತಕ್ಕಂಥದ್ದು, ಡೈರಿಗೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದು, ಸ್ಮಶಾನಕ್ಕೆ ದುಡ್ಡು ಕೊಟ್ಟಿರೋದು, ದೇವಸ್ಥಾನ ದುಡ್ಡು ಕೊಟ್ಟಿರೋದು, ಇದನ್ನೆಲ್ಲ ಯಾಕೆ ಇವ್ರು ಹೇಳೋದಿಲ್ಲ? ಸೊ ಇವ್ರಿಗೇನಾರ ಆ ಥರ ಇತ್ತು ಅಂತಂದರೆ ದಯವಿಟ್ಟು ಫಸ್ಟು ಮಸೀದಿ ಮತ್ತು ಚರ್ಚ್ಗಳ ದುಡ್ಡನ್ನು ಕೇಳಕ್ಕೆ ಕೇಳಬೇಕು. ಯಾಕಂದ್ರೆ ಅಲ್ಲೂ ಕೂಡ ಭಕ್ತರುಗಳೋಗಿ ದುಡ್ಡು ಹಾಕ್ತಾ ಇರ್ತಕ್ಕಂಥದ್ದು, ಅದರ ಲೆಕ್ಕವನ್ನು ಕೇಳಿ ಆಮೇಲೆ ಧರ್ಮಸ್ಥಳಕ್ಕೆ ಕೇಳಲಿ ಇವರು.
ಸರ್, ಅಲ್ಲಿ ಭಕ್ತರಿಂದ ಬಂದಿರುವಂತ ಹಣದಿಂದ ಅನ್ನದಾನ ಆಗತ್ತೆ, ಆದ್ರೆ ಹುಂಡಿಯಲ್ಲಿರುವಂತದ್ರಿಂದ ಒಂದಷ್ಟು ರಾಜಕಾರಣಿಗಳಿಗೆ ಹಣ ಹೋಗುತ್ತೆ ಅನ್ನೋಂಥ ಆರೋಪವನ್ನು ಮಾಡಿದ್ದಾರೆ ಸರ್.
ನೋಡ್ರಿ, ಈ ಆರೋಪವನ್ನು ಈ ಹಿಂದೇನು ಈ ಯಾರು ಯೂಟ್ಯೂಬರ್ಗಳು ಮಾಡಿದ್ರು ಅದು ಮುಂದುವರಿದ ಭಾಗ ಇವ್ರು ಮಾಡಕ್ಕೆ ಹೋಗ್ತಾರೆ. ಅದ್ರ ಕಡೆಗೆ ಫಸ್ಟು ಇಡೀ ದೇಶದಲ್ಲಿ ಎಲ್ಲಾದ್ರೂ ಭಕ್ತರಿಗೆ ಬಂದಂಥವ್ರಿಗೆ ಊಟ ಅಂಥೇಳಿ ಶುರು ಮಾಡಿದ್ದು ಧರ್ಮಸ್ಥಳದಲ್ಲಿ. ಅದನ್ನೆಲ್ಲ ಕೂಡ ಕೇಳೋ ಅಂಥವ್ರು ಭಾಳ ಜನ ಅಲ್ಲಿ ಭಕ್ತರು ಕೇಳ್ತಾರೆ, ಯಾರು ದಾನವನ್ನು ಕೊಡ್ತಾರೆ ಅವ್ರು ಕೇಳ್ತಾರೆ. ಇವರಂತೂ ಧರ್ಮಸ್ಥಳಕ್ಕೆ ಹೋಗಿದ್ದಿಲ್ಲ, ಮತ್ತೆ ಒಂದು ರೂಪಾಯಿ ಕೊಡಲಿಲ್ಲ, ಇವ್ರಿಗೇನು ನೈತಿಕ ಆಕೈತೆ ಕೇಳೋದಕ್ಕೆ? ಇವ್ರೇನಾದ್ರೂ ಹೋಗಿ ಹಾಕಿದ್ರೆ ಕೇಳಲಿ, ಇವ್ರು ಹೋಗೋದು ಇಲ್ಲ, ಧರ್ಮ ವಿರೋಧಿಗಳು, ದೇವಸ್ಥಾನದ ವಿರೋಧಿಗಳು, ಇವ್ರಿಗೆ ಯಾಕೆ ನಾವು ಲೆಕ್ಕ ಕೊಡಬೇಕು? ನಾನು ಹೇಳ್ತಾ ಇರ್ತಕ್ಕಂಥದ್ದು ಈ ವಿಚಾರವನ್ನು ದೊಡ್ಡ ದೊಡ್ಡ ಮಸೀದಿ ಚರ್ಚ್ಗಳವಲ್ಲ ಫಸ್ಟ್ ಅವ್ರನ್ನ ಕೇಳ್ರಿ ಅಂತ ಹೇಳ್ತಾ ಇದ್ದೀನಲ್ಲ, ಅದ್ರ ಬಗ್ಗೆ ಮಾತಾಡಲಿ ಅವರು, ಆಮೇಲೆ ನಮ್ಮ ವಿಚಾರಕ್ಕೆ ಬರಲಿ ಅವರು. ನಾವು ಭಕ್ತರುಗಳು ನಮ್ಮ ಸ್ವಇಚ್ಛೆಯಿಂದ ನಾವು ಕೊಟ್ಟಿರ್ತೀವಿ. ಧರ್ಮಸ್ಥಳ ಇರ್ಬೋದು, ತಿರುಪತಿ ಇರ್ಬೋದು, ಬೇರೆ ಬೇರೆ ದೇವಸ್ಥಾನಗಳಿಗೆ ಅದಕ್ಕೆ ಆದಂಥ ಒಂದು ಟ್ರಸ್ಟ್ ಇರ್ತದೆ, ಲೆಕ್ಕಾಚಾರ ಇರ್ತದೆ. ಸುಮ್ಮನೆ ಇವ್ರು ಹೇಳಿದ್ರು ಅಂತೇಳಿ ಸುಳ್ಳು ಸುಳ್ಳು ತನಿಖೆ ಮಾಡೋದಕ್ಕೆ ಸರ್ಕಾರ ಕೂಡ ಮುಂದಾಗಬಾರ್ದು ಅವ್ರಿಗೆ. ಇವ್ರಿಗೆ ಬರೀ ಏನು ಅಂತಂದರೆ ಈ ಇಶ್ಯೂ ಇಲ್ಲಿಗೆ ಮುಗಿಬಾರ್ದು, ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಕೆಲಸ ಮಾಡ್ತಾವನೆ ಸರ್ಕಾರ ಇದನ್ನು ಕಡೆಗಣಿಸ್ಬೇಕು, ನೆಗ್ಲೆಕ್ಟ್ ಮಾಡಬೇಕು.
ಸರ್ಕಾರ ಸರ್ಕಾರ ಇದನ್ನ ಕಡೆಗಣಿಸಬೇಕು ಅನ್ನೋಂಥ ಒತ್ತಾಯವನ್ನ SR vishwanath ಅವರು ಮಾಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ, rkannada, Bengaluru.